ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಂಬುದಾಗಿ ಭಕ್ತನಾದ ಪೌಲನು ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 13ನೇ ವಚನದಲ್ಲಿ ಬರೀತಾ ಇದ್ದಾನೆ. ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ, ಯಾಕೆಂದರೆ ನನ್ನನ್ನು ಬಲಪಡಿಸುವಾತನು. ನಾನು ಎಲ್ಲವನ್ನ ಮಾಡಲಿಕ್ಕೆ ಶಕ್ತಿ ಇದೆ, ಕಾರಣ ನನ್ನ ದೇವರು ನನ್ನನ್ನು ಬಲಪಡಿಸ್ತಾನೆ ಎಂಬಂಥ ಅದ್ಭುತವಾದಂಥ ಆಲೋಚನೆ, ಅದ್ಭುತವಾದಂಥ ಒಂದು ಸಂತೈಸುವಿಕೆ ಪೌಲನಿಗಿತ್ತು. ಅನೇಕರು ಅವನನ್ನು ಅವಮಾನಗೊಳಿಸಿದ್ರು, ಅನೇಕರು ಅವನನ್ನು ಇವನ ಕೈನಲ್ಲಿ ಸೇವೆ ಮಾಡಲಿಕ್ಕಾಗಲ್ಲ ಅಂದರು, ಅವನನ್ನು ಅನೇಕರು ತುಚ್ಛೀಕರಿಸಿದ್ರು. ಆಗಿನ ಕಾಲದಲ್ಲಿಯೇ ಪೌಲನನ್ನು ಎಲ್ಲರೂ ಕೆಳಗಿನ ಸ್ಥಾನದಲ್ಲಿ ನೋಡಿದ್ರು. ಆದರೆ ಪೌಲನು ದೇವರು ಅವನನ್ನು ಬಲಪಡಿಸಿದ್ರಿಂದ ಅದ್ಭುತವಾದ ಸ್ಥಾನಮಾನಕ್ಕೆ ಬಂದ, ಅದ್ಭುತವಾದ ಸೇವೆಯನ್ನು ಮಾಡಿದ. ಈ ದಿನ ನಿನ್ನನ್ನು ಎಲ್ಲರೂ ಡಿಸ್ಕರೇಜ್ ಮಾಡ್ತಾ ಇರ್ಬೋದು. ಎಲ್ಲ ವಿಚಾರಗಳಲ್ಲಿ ಇದು ನಿನ್ನ ಕೈನಲ್ಲಿ ಆಗೋದಿಲ್ಲ, ಈ ಬಿಸ್ನೆಸ್ ಆರಂಭಿಸಿದ್ಯಾ, ಇದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕಾಗೋದಿಲ್ಲ, ನಿನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ನಿಜವಾಗ್ಲೂ ಅವರು ಆ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡ್ತಾರಾ, ಅವರು ಆ ಸ್ಥಾನಕ್ಕೆ ಬರ್ತಾರಾ ಎಂಬಂಥ ಅನೇಕ ಡಿಸ್ಕರೇಜ್ಗಳನ್ನು ನೀನು ಕೇಳ್ತಾ ಇರ್ಬೋದು, ಅನೇಕ ನಿರುತ್ಸಾಹದ ಮಾತುಗಳನ್ನ ಕೇಳ್ತಾ ಇರ್ಬೋದು, ನಿನ್ನ ಸೇವೆಯಲ್ಲಿ ನಿರುತ್ಸಾಹದ ಮಾತುಗಳನ್ನ ಕೇಳ್ತಾ ಇರ್ಬೋದು, ನಿನ್ನ ಕುಟುಂಬದಲ್ಲಿ ನಿನ್ನ ಮಕ್ಕಳು, ನಿನ್ನ ಕುಟುಂಬಸ್ಥರು ನಿನ್ನನ್ನು ಡಿಗ್ರೇಡ್ ಮಾಡಿ ಮಾತಾಡ್ತಿರ್ಬೋದು. ಇದು ನಿಮ್ಮ ಕೈನಲ್ಲಿ ಆಗೋದಿಲ್ಲ, ನಿಮ್ಮ ಸೇವೆ ಬೆಳೆಯೋದಿಲ್ಲ, ನಿಮ್ಮ ಸಭೆ ಬೆಳೆಯೋದಿಲ್ಲ, ನೀನು ಸಭೆಯನ್ನು ಕಟ್ಟೋದಿಲ್ಲ, ನೀನು ಮನೆಯನ್ನು ಕಟ್ಟೋದಿಲ್ಲ. ಈ ರೀತಿಯಾಗಿ ಅನೇಕ ರೀತಿಗಳಲ್ಲಿ ನಿನ್ನನ್ನು ಡಿಸ್ಕರೇಜ್ ಮಾಡ್ತಾ ಇರ್ಬೋದು. ಇವತ್ತು ಯಾವ ರೀತಿ ನಿರುತ್ಸಾಹಕನಾಗಿ ಹೋಗಿದೀಯಾ? ಪೌಲನಿಗೆ ಅನೇಕ ನಿರುತ್ಸಾಹಗಳು ಬರುವಾಗ, ಅನೇಕ ಸಂಗತಿಗಳನ್ನು ಬರುವಾಗ ಅವನು ದೇವರು ನನ್ನನ್ನು ಬಲಪಡಿಸಿದ ಎಂಬುದಾಗಿ ಹೇಳಿದ. ಇವತ್ತು ಯಾರು ನಿನ್ನನ್ನು ನಿರುತ್ಸಾಹಪಡಿಸ್ತಾ ಇದ್ದಾರೆ? ಯಾರ ನಿರುತ್ಸಾಹದಿಂದ ಸೋತು ಹೋಗಿದ್ದೀಯಾ? ಸೇವೆಯಲ್ಲಿ ಸೋತು ನಿಂತಿದ್ದೀಯಾ? ಸಭೆ ಒಳಗಡೆ ಸೋತು ನಿಂತಿದ್ದೀಯಾ? ಕುಟುಂಬದಲ್ಲಿ ಸೋತು ನಿಂತಿದ್ದೀಯಾ? ಬಿಸ್ನೆಸ್ನಲ್ಲಿ ಸೋತು ನಿಂತಿದ್ದೀಯಾ? ಎಲ್ಲಿ ನೋಡಿದ್ರೂ ಕೂಡ ನಿರುತ್ಸಾಹವೇ. ಹೌದು ಪ್ರಿಯ ಸಹೋದರ ಸಹೋದರಿ, ಸಮಾಜದಲ್ಲಿ ನಿನ್ನನ್ನು ನಿರುತ್ಸಾಹಪಡಿಸುವುದಕ್ಕಾಗಿಯೇ, ನಿನ್ನನ್ನು ಡಿಸ್ಕರೇಜ್ ಮಾಡುವುದಕ್ಕಾಗಿಯೇ ಜನರಿದ್ದಾರೆ. ಆದರೆ ನಿನ್ನನ್ನು ಬಲಪಡಿಸುವಂಥ ಒಬ್ಬ ದೇವರಿದ್ದಾನೆ, ನಿನ್ನನ್ನು ಶಕ್ತಿಗೊಳಿಸುವಂಥ ದೇವರೊಬ್ಬರಿದ್ದಾರೆ, ನಿನ್ನ ಕಾರ್ಯಗಳಲ್ಲಿ ಬಲಪಡಿಸುವಂಥವರಿದ್ದಾರೆ. ನಿನ್ನ ಕುಟುಂಬದಲ್ಲಿ ಯಾರು ನಿನ್ನನ್ನು ಸಂತೈಸದೆ ಹೋದ್ರೂ ಪರವಾಗಿಲ್ಲ, ಬಲಪಡಿಸದೆ ಹೋದ್ರೂ ಪರವಾಗಿಲ್ಲ, ಪೌಲನ ಹಾಗೆ ದೇವರಿಂದ ಬಲ ಹೊಂದು, ಪೌಲನ ಹಾಗೆ ದೇವರಿಂದ ಶಕ್ತಿ ಹೊಂದು, ಬಿಟ್ಟುಕೊಡಬೇಡ, ನಿರುತ್ಸಾಹದಲ್ಲಿ ಕುಳಿತುಕೊಳ್ಬೇಡ, ಎದ್ದು ಹೊರಗಡೆ ಬಾ. ಪೌಲನ್ನ ಬಲಪಡಿಸಿದಂಥ ಅದೇ ದೇವರು ಇವತ್ತು ನಿನ್ನನ್ನು ಬಲಪಡಿಸಿ ದೊಡ್ಡ ಕಾರ್ಯಗಳಲ್ಲಿ ನಿಲ್ಲಿಸ್ತಾನೆ ನಿನ್ನನ್ನು. ನಿನ್ನ ಕೈನಲ್ಲಿ ಯಾವುದು ಆಗಲ್ಲಂತ ಜನ ಹೇಳ್ತಾ ಇದ್ದಾರೋ ಅದೇ ಕಾರ್ಯದಲ್ಲಿ ಕರ್ತನು ತೆಗೆದುಕೊಂಡು ಹೋಗಿ ನಿನ್ನನ್ನು ನಿಲ್ಲಿಸ್ತಾನೆ. ಯಾವುದು ನಿನ್ನ ಕೈನಲ್ಲಿ ಅಸಾಧ್ಯ ಎಂಬುದಾಗಿ ಹೇಳ್ತಾ ಇದ್ದಾರೋ ಆ ದೇವರು ನಿನ್ನನ್ನು ಬಲಪಡಿಸಿ ಮುಂದಕ್ಕೆ ತೆಗೆದುಕೊಂಡು ಹೋಗಿರ್ತಾನೆ. ನೀನು ನಿಲ್ಲುವಿ, ನೀನು ಗೆದ್ದೇ ಗೆಲ್ಲುವಿ, ನೀನು ಸೋಲುವಂಥ ಮನುಷ್ಯನಲ್ಲ. ಯಾಕೆಂದರೆ ನಿನ್ನ ದೇವರು ಸೋಲಲಿಲ್ಲ, ನಿನ್ನ ದೇವರು ನಿರಾಶನಾಗಲಿಲ್ಲ. ಕಲ್ವಾರಿ ಶಿಲುಬೆ ಮೇಲೆ ಹೋದಾಗಲೂ ಕೂಡ ನಿನ್ನ ದೇವರು ನಿರಾಶನಾಗಲಿಲ್ಲ. ಶಿಲುಬೆಯಲ್ಲಿ ಜಡಿಯಲ್ಪಟ್ಟಾಗಲೂ ನಿರಾಶನಾಗಲಿಲ್ಲ. ಸಮಾಧಿಯಲ್ಲಿ ಇಡಲ್ಪಟ್ಟಾಗಲೂ ನಿರಾಶನಾಗಲಿಲ್ಲ.
ಅದೇ ದೇವರು ನಿನ್ನ ದೇವರಾಗಿದ್ದಾನೆ. ನಿರಾಶನಾಗಬೇಡ. ಎಷ್ಟೇ ಜನರು ನಿನಗೆ ಯಾವುದೇ ಕಾರಣದಲ್ಲಿ ನಿರಾಶೆ ಪಡಿಸಿದ್ರು ಕೂಡ ಆ ನಿರಾಸೆಯಿಂದ ಹೊರಗಡೆ ಬಾ, ಆ ನಿರುತ್ಸಾಹದಿಂದ ಹೊರಗಡೆ ಬಾ, ಆ ಡಿಸ್ಕರೇಜ್ಮೆಂಟಿಂದ ಹೊರಗಡೆ ಬಾ. ದೇವರು ನಿನ್ನನ್ನು ಬಲಪಡಿಸಿ, ಶಕ್ತಿಗೊಳಿಸಿ ನಿನ್ನನ್ನು ಮುನ್ನಡೆಸ್ತಾನೆ. ಸಹೋದರ ಸಹೋದರಿ, ನೀನು ಎದ್ದು ನಿಲ್ಲು. ಕರ್ತನು ನಿನ್ನೊಂದಿಗಿದ್ದಾನೆ, ದೇವರು ನಿನ್ನೊಂದಿಗಿದ್ದಾನೆ. ನಿನ್ನ ಜೀವಿತದಲ್ಲಿ ಅತಿಶಯಗಳು, ಅದ್ಭುತಗಳು, ಮಹತ್ಕಾರ್ಯಗಳು ನಡೆದೇ ನಡೀತವೆ. ಆತನ ಶ್ರೇಷ್ಠ ವರದಾನಗಳನ್ನು ಅನುಭವಿಸುವೆ. ನಿರುತ್ಸಾಹದಿಂದ ಹೊರಗಡೆ ಬಂದು ಗೆದ್ದು ದೇವರಿಗಾಗಿ ಮಹಿಮೆಯುಳ್ಳವನಾಗಿ ಜೀವಿಸು. God bless you.